ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಅನುಷಾ, ನೀವು ನೋಡ್ತಿದ್ದೀರಾ Hinge Guru ಯೂಟ್ಯೂಬ್ ಚಾನಲನ್ನು. ವಿಡಿಯೋ ಏನಕ್ಕೆ ಮಾಡ್ತಿದ್ದೀನಿ ಅಂತಂದರೆ, ಮೀಶೋಯಿಂದ ಪ್ರಾಡಕ್ಟ್ಸ್ನ ಆರ್ಡ್ರ್ ಮಾಡಿದ್ದೆ. ಆ ಪ್ರಾಡಕ್ಟ್ಸ್ನ ತೋರಿಸ್ಬೇಕು ಅಂತೇಳಿ ಟೂ ಡೇಸಿಂದ ವೇಟ್ ಮಾಡ್ತಾಯಿದ್ದೀನಿ. ಇವತ್ತು ಮನಸ್ಸಿಲ್ಲ ವೀಡಿಯೋ ಮಾಡೋಕ್ಕೆ, ನಾಳೆ ಇಲ್ಲ ಅಂತ. ಬಟ್ ಇವಾಗ ರಿಟರ್ನ್ ಹಾಕೋ ಟೈಮ್ ಬಂದುಬಿಟ್ಟಿರುತ್ತಲ್ವ ಮೀಶೋ ಪ್ರಾಡಕ್ಟ್ನ, ಹಾಗಾಗಿ ನೋಡಿಬಿಟ್ಟು ರಿಟರ್ನ್ ಹಾಕೋಣ ಅಂತ ಅಂದ್ಕೊಂಡೆ. ಬಟ್ ಪ್ರಾಬ್ಲಮ್ ಏನಂದರೆ, ಕ್ಯಾಮ್ರಾ ಬಿಟ್ಬಿಟ್ಟು ನೋಡಲಿಕ್ಕೆ ಮನಸ್ಸು ಬರ್ತಾ ಇಲ್ಲ. ಹಾಗಾಗಿ ಡಲ್ಲಿದ್ರು ಕೂಡ ವಿಡಿಯೋ ಮಾಡ್ತಿದ್ದೀನಿ, don't mind. ಹಾಗಿದ್ರೆ ಬನ್ನಿ, ಏನು ಆರ್ಡರ್ ಮಾಡಿದ್ದೆ ಮೀಶೋಲ್ಲಿ ಅಂತ ನಾನು ಇವಾಗ ನಿಮಗೆ ಹಂಚ್ಕೊಳ್ತೀನಿ ವಿಡಿಯೋದಲ್ಲಿ. ಸೊ ರೆಡಿಮೇಡ್ ಬ್ಲೌಸ್ನ ಆರ್ಡರ್ ಮಾಡಿದ್ದೆ. ಇನ್ನೊಂದು ಆಲ್ರೆಡಿ ಓಪನ್ ಮಾಡಿದ್ದೀನಿ, ಅದ್ರದ್ದು ವಿಡಿಯೋ ಹಾಕ್ತೀನಿ ನಾನು. ಸೊ ಈ ಬ್ಲೌಸ್ ಫಸ್ಟ್ ಒನ್ ನಂಗೆ ತುಂಬ ಇಷ್ಟ ಆಯಿತು. ಈ ಬ್ಲೌಸು ತುಂಬ ಶೈನಿಂಗ್ ಮತ್ತು ಗ್ರ್ಯಾಂಡ್ ಲುಕ್ನ ಕೊಡುತ್ತೆ. ಎಂಬ್ರಾಯ್ಡಿಂಗ್ ಡಿಸೈನ್ ನೋಡಿ, ಕಪ್ಸ್ ಎಲ್ಲ ಹಾಕಿ ಸ್ಟಿಚ್ ಮಾಡಿದ್ದಾರೆ. ನೋಡಿದ್ರಲ್ಲ ಡಿಸೈನ್ ಹೇಗಿದೆ ಅಂತ. ಜಸ್ಟ್ ತ್ರೀ ಹಂಡ್ರೆಡ್ ಏಯ್ಟೀನ್ ರುಪೀಸ್ಗೆ, ತ್ರೀ ಹಂಡ್ರೆಡ್ ಏಯ್ಟೀನ್ ರುಪೀಸ್ಗೆ ಕ್ವಾಲಿಟಿನೂ ಸಖತ್ತಾಗಿದೆ. ನಾನು ಓಕೆ ತ್ರೀ ಹಂಡ್ರೆಡ್ ಏಯ್ಟೀನ್ ರುಪೀಸ್ಗೆ ಹೇಗಿರಬೇಕು ಕ್ವಾಲಿಟಿ ಆಗಿದೆ ಅಂತ ಹೇಳ್ತಾ ಇಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಇದೆ, ಒಳ್ಳೆ ಎಂಬ್ರಾಯ್ಡಿಂಗ್ ಡಿಸೈನ್ ಇದೆ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಓಕೆ, ಸೊ ನೆಕ್ಸ್ಟ್ ಪ್ರಾಡಕ್ಟ್ ನೋಡೋಣ. ಈ ಪ್ಯಾಕೇಜ್ ಬಂದ್ಬಿಟ್ಟು ಒನ್ ಸಿಕ್ಸ್ಟಿ ತ್ರೀ ರುಪೀಸ್ಗೆ. ಇದು ಕಾಟನ್ ಬ್ಲೌಸು. ಮೈ ಗಾಡ್, ನಾನು ಒಂದೇ ಅನ್ಕೊಂಡೆ, ಎರಡು ಬಂದ್ಬಿಟ್ಟಿದಾವೆ. ಲಿಟ್ರಲಿ ಒನ್ ಸಿಕ್ಸ್ಟಿ ತ್ರೀ ರುಪೀಸ್ಗೆ, ಒನ್ ಸಿಕ್ಸ್ಟಿ ತ್ರೀ ರುಪೀಸ್ಗೆ ಎರಡು ಕೊಟ್ಟಿದ್ದಾನೆ. ರಿಯಲಿ ನಂಗೆ ಗೊತ್ತಿಲ್ಲ, ಇಲ್ಲ ನಾನೇ ಸರಿಯಾಗಿ ನೋಡಿಲ್ವೋ ಏನೋ, ಅಥವಾ ಬಂದಿರೋದೇ ಹಂಗೆ ಬಂದಿದೇನೋ ಗೊತ್ತಿಲ್ಲ. ಬಟ್ ಸೇಮ್ ಕಲರ್ ಚಾನ್ಸೇ ಇಲ್ಲ ನಾನು ಎರಡೆರಡು ಆರ್ಡರ್ ಮಾಡಲಿಕ್ಕೆ. ಹುಚ್ಚ ನನಗೇನು. ಸೇಮ್ ಕಲರ್ ಬಂದ್ಬಿಟ್ಟಿದೆ. ಬೇರೆ ಬೇರೆ ಬಂದಿದ್ರೆ ಚೆನ್ನಾಗಿರ್ತಿತ್ತು, ಹಾಕೋಬೋದಿತ್ತು. ನೋಡಿ ಹೇಗಿದೆ ಕಾಟನ್. ನೀವು ಕಾಟನ್ ಸ್ಯಾರಿ ಹಾಕುವಾಗ ನೋಡಿ, ಇದು ರೆಡ್ಗೆ ಸೂಟ್ ಆಗುತ್ತೆ. ಸಿ ಮಲ್ಟಿ ಕಲರ್ ಇರೋದ್ರಿಂದ ನೀವು ಯಾವುದೇ ಪ್ಲೇನ್ ಸ್ಯಾರೀಸ್ ಹಾಕೊಂಡ್ರು ಸಖತ್ತಾಗಿ ಕಾಣುತ್ತೆ, ಚೆನ್ನಾಗಿದೆ. I like this. ಮತ್ತೆ ಇದು ಹಾಕ್ತೀವಲ್ಲ ಗಾಗ್ರಾ ಅಥವಾ ಲೆಹಂಗಾ, ಲೆಹಂಗಾ ಅಂದರೆ ಕಾಟನ್ ಲೆಹಂಗಾ ಸಿಗುತ್ತೆ ನೋಡಿ, ಮಿಡಿ, ಲಾಂಗ್ ಮಿಡಿ, ಅದ್ರ ಮೇಲೆ ಹಾಕಿದಾಗಲೂ ಕೂಡ ಸಖತ್ತಾಗಿ ಕಾಣುತ್ತೆ. ನನ್ನ ಹತ್ರ ಒಂದು ಬ್ಲ್ಯಾಕ್ ಇದೆ, ಅದ್ರ ಮೇಲೆ ಕೂಡ ಸೂಟ್ ಆಗುತ್ತೆ ಇದು. ಬಟ್ ಎರಡು ಸೇಮ್ ಕೊಟ್ಬಿಟ್ಟಿದ್ದಾನೆ. It's okay. One sixty three ರುಪೀಸಿಗೆ ಎರಡು ಬ್ಲೌಸ್, ಎರಡು ಕೊಡ್ತಾನೋ ಇಲ್ವೋ ನಾನು ರಿವ್ಯೂ ನೋಡಿ ಹೇಳ್ತೀನಿ. <laughs> ನನಗೆ ಎರಡು ಸಿಕ್ಕಿದೆ, ಗೊತ್ತಿಲ್ಲ ನನಗೆ, ನಾನೇ ಸರಿಯಾಗಿ ನೋಡಿಲ್ವೇನೋ ಅಂತ ನನಗೆ ಕನ್ಫ್ಯೂಸ್ ಆಗ್ತಿದೆ. ಈ ವಿಡಿಯೋ ಮಾಡೋದು ಬಿಟ್ಟು ಅಲ್ಲಿ ನೋಡಿದ್ರೆ ಮತ್ತೆ ವಿಡಿಯೋ ಆಫ್ ಆಗಿಬಿಡುತ್ತೆ, ಅದಕ್ಕೆ ಬೇಡ, ಆಮೇಲೆ ಹೇಳ್ತೀನಿ ನಿಮಗೆ ಒಂದೇ ಬ್ಲೌಸಾ ಎರಡೇ ಬ್ಲೌಸಾ ಅಂತ.
ಸಿ ಹೇಗಿದೆ, ಸಖತ್ತಿದೆ. I like this. Next same ಬಂದಿದೆ, ಸೈಜ್ ಓಕೆ. ಇದು ಬಂದ್ಬಿಟ್ಟು two thirty one rupees. Okay, two thirty one two thirty one ರುಪೀಸ್ಗೆ white colour blouse. C, ಕೆಲವೊಂದಿಷ್ಟು ಕಲರ್ಸ್ ಇಟ್ಕೊಂಡ್ರೆ ಸಾಕು, ನೀವೇನು ಸಿಕ್ಕಾಪಟ್ಟೆ ಬ್ಲೌಸ್ ಹೊಲ್ಸ್ಕೊಳ್ಳೋದೇನು ಬೇಕಾಗಿಲ್ಲ. ಇವಾಗಿನವ್ರು ಯಾರು ಮ್ಯಾಚಿಂಗ್ ಬ್ಲೌಸ್ ಎಲ್ಲ ಹಾಕೊಳ್ಳೋದು ಕಮ್ಮಿ. ವಾ ನೈಸ್. ಸ್ವಲ್ಪ ದೊಡ್ಡದು ಅನ್ಸುತ್ತೇನೋ ಗೊತ್ತಿಲ್ಲ, ನೋಡಿ ಹೀಗಿದೆ. ನೈಸ್ ಅಲ್ಲ? ನೋಡಿ ಇಲ್ಲಿ, ಲಿಟ್ರಲಿ I swear quality ಮಾತ್ರ ತುಂಬ ಚೆನ್ನಾಗಿದೆ, ಯಾವುದೂ ರಿಜೆಕ್ಟೆಡ್ ಇಲ್ಲ. ಈ ಪ್ರೈಸಿಗೆ ಹೇಗೆ ಬರುತ್ತೇನೋ ಅಂತ ನಾನು ತುಂಬ ಡೌಟ್ಫುಲ್ ಇದೆ. ಕಾಟನ್ ಕೊಟ್ಟಿದ್ದಾನೆ, ಸಖತ್ತಿದೆ. ಸಿ ಮಸ್ತ್ ಇದೆ, ನೈಸ್. ಹಿಂದೆ ನೋಡಿ ಇಲ್ಲಿ ಡಿಸೈನ್, ನೈಸ್ ನೈಸ್ ನೈಸ್, ತುಂಬ ಇಷ್ಟ ಆಗ್ತಿದೆ ನನಗೆ. ಓಕೆ, ಸ್ವಲ್ಪ ಫಿಟ್ಟಿಂಗ್ ಅವಶ್ಯಕತೆ ಇದೆ, ಹಂಗಂತ ತುಂಬ ಫಿಟ್ಟಿಂಗ್ ಮಾಡಿಸ್ಬೇಕಂತ ಏನಿಲ್ಲ. ಲಿಟಲ್ ಬಿಟ್ ನಿಮ್ಮ ಸೈಜಿಗೆ ತಕ್ಕಂಗೆ ಸ್ವಲ್ಪ ಫಿಟ್ಟಿಂಗ್ ಮಾಡಿಸಿದ್ರು ಸಾಕಾಗುತ್ತೆ. ನಂಗಂತೂ ಇಷ್ಟ ಆಯಿತು ಎಲ್ಲ. ನೆಕ್ಸ್ಟ್ ಒಂದು ನಾಲ್ಕು ಸ್ಯಾರಿ ತರಿಸಿದ್ದೀನಿ. ಓಕೆ, ಆ ಸ್ಯಾರಿ ವಿಡಿಯೋ ಹಾಕ್ತೀನಿ. ಆವಾಗ ಈ ಬ್ಲೌಸ್ನ ಫಿಟ್ಟಿಂಗ್ ಮಾಡ್ಕೊಂಡ್ಬಿಟ್ಟು, ಆ ಬ್ಲೌಸ್ ಬರಲಿ, ಈ ಬ್ಲೌಸ್ ಎಲ್ಲ ಬರಲಿ ಅಂತಾನೆ ಸ್ಯಾರಿ ವಿಡಿಯೋ ಮಾಡಿದ್ದಿಲ್ಲ ನಾನು, ಕಾಯ್ತಾ ಇದ್ದೆ. ಸೊ ಈ ಬ್ಲೌಸ್ ಎಲ್ಲ ಬರ್ ಬಂದಮೇಲೆ ಫಿಟ್ಟಿಂಗ್ ಮಾಡಿಕೊಂಡು ರಿವ್ಯೂ ಮಾಡೋಣ ಸ್ಯಾರಿ ಹಾಕೊಂಡ್ಬಿಟ್ಟು ಅಂತ ನಾನು ಹಾಗೆ ಪೆಂಡಿಂಗ್ ಇಟ್ಟಿದ್ದೀನಿ ಸ್ಯಾರಿ ಇದ್ರೂ ಕೂಡ. ಸಿ ನೋಡಿದ್ರಲ್ಲ ಎಷ್ಟೊಂದು ಚೆನ್ನಾಗಿರೋ ಕ್ವಾಲಿಟಿದು. ಇದು ಎರಡು ಕೊಟ್ಟಿದ್ದಾರೆ. ಸಿ ಒನ್ ಸೆಕೆಂಡ್, ನಾವು ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗ್ತಾ ಇಲ್ಲ ನಿಮಗೆ, ನೋಡಿ ಹೇಳ್ಬಿಡ್ತೀನಿ ನಾನು ತಪ್ಪಾಗಿ ನೋಡಿದ್ನ ಸರಿ ನೋಡಿದ್ನ ಅಂತ. <laughs> ನೆಟ್ ಕ್ವಾಂಟಿಟಿ ಒಂದೇ ಇದೆ, ಅದೇ ಅನ್ಕೊಂಡೆ ನಾನು ಒನ್ ಸಿಕ್ಸ್ಟಿ ತ್ರೀ ರುಪೀಸ್ಗೆ ಯಾರು ಕೊಡ್ತಾರೆ ಎರಡೆರಡು ಬ್ಲೌಸ್ ಅಂತ. ಇಲ್ಲ, ಒಂದೇ ಇರೋದು, ಒಂದೇ ನಾನು ಆರ್ಡರ್ ಮಾಡಿದ್ದು, ಬಂದಿರೋದು ಮಾತ್ರ ಎರಡು. ಸಿ ಲಾಸ್ಟ್ ಟೈಮ್ ಯಾರೋ ಹೇಳ್ತಾ ಇದ್ರು ಏ ಮೀಶೋ ಕಲರ್ಸ್ ಅಂತ ಅಂತ. ಸಿ ಹಿಂಗೂ ಆಗ್ತಾ ಇರುತ್ತೆ. ನಿಮ್ಗೆ ನಿಜವಾಗ್ಲೂ ಪ್ರಾಡಕ್ಟ್ ಸರಿಯಾಗಿ ಬಂದಿಲ್ಲ ಅಂದರೆ ರಿಟರ್ನ್ ಮಾಡಿ. ನೀವು ಅಲ್ಲಿ ಆರ್ಡರ್ ಮಾಡುವಾಗ ಚೆಕ್ ಮಾಡಬೇಕಲ್ವಾ ಕರೆಕ್ಟಾಗಿ, ರಿಟರ್ನಬಲ್ ಆಪ್ಷನ್ ಇದೇನೋ ಇಲ್ವೋ, ಮತ್ತೆ ರಿವ್ಯೂ ರೇಟಿಂಗ್ ಹೆಂಗಿದೆ ಪ್ರಾಡಕ್ಟ್ಗೆ, ಒರಿಜಿನಲ್ ಫೋಟೋಸ್ ಹೇಗಿದೆ, ಕೆಳಗಡೆ ಒರಿಜಿನಲ್ ಫೋಟೋ ಹಾಕಿರ್ತಾರೆ. ಬೇಸ್ಡ್ ಆನ್ ಒರಿಜಿನಲ್ ಫೋಟೋಸ್ ನೀವು ಕನ್ಸಿಡರ್ ಮಾಡಬೇಕಾಗುತ್ತೆ. ಏನೂ ಹಾಕಿಲ್ಲ ಅಂತಂದ್ರೆ ಸ್ವಲ್ಪ ಡೌಟ್ಫುಲ್ಲೇ ಅದು, ನೀವೇ ಫಸ್ಟ್ ಕಸ್ಟಮರ್ ಆಗ್ತೀರಾ. ಆಮೇಲೆ ತುಂಬ ಕಲರ್ಸ್ ಡಿಫ್ರೆಂಟ್ ಅನ್ಸುತ್ತೆ ನಾವು ಇಮೇಜಲ್ಲಿ ನೋಡಿದಾಗ. ನೀವು ಅಲ್ಲಿ ಒರಿಜಿನಲ್ ಫೋಟೋ ನೋಡಿದಾಗ ಕಲರ್ ಬಗ್ಗೆನೂ ಗೊತ್ತಾಗುತ್ತೆ, ಅಲ್ಲಿ ಬೈದಿರ್ತಾರೆ ಉಗ್ದಿರ್ತಾರೆ, ಅದ್ರ ಬಗ್ಗೆ ಚೆಕ್ ಮಾಡಬೇಕಾಗುತ್ತೆ. ಸಿ ನಮಗೇನೋ ಚೀಪರ್ ರೇಟಿಗೆ ಬೇಕಾಗಿದೆ ಐಟಮ್ ಅಂದಾಗ ಸ್ವಲ್ಪ ನಾವು ಅನಲೈಸ್ ಮಾಡಿ ಚೆನ್ನಾಗಿ ಹುಡ್ಕೊಂಡ್ರೆ ನಮಗೆ ಆ ಪ್ರೈಸಿಗೆ ಒಳ್ಳೆ ಐಟಮ್ಸ್ಗಳು ಸಿಗುತ್ತೆ. ಸಿ ನಮ್ಗೆ ಅನಲೈಸ್ ಮಾಡೋಕೆ ಬಂದಿಲ್ಲ ಅಂದಾಗ ನಾವು ಬ್ಲೇಮ್ ಮಾಡೋದು ತಪ್ಪಾಗುತ್ತೆ. ಅಫ್ಕೋರ್ಸ್ ಅಲ್ಲಿ ಅದರಲ್ಲಿ ಚೆನ್ನಾಗಿರದೇ ಇರೋ ಐಟಮ್ಸು ಬಂದಿದ್ದಾವೆ. ನಾನೀಗ ವಿಡಿಯೋ ಇಲ್ಲ ನನ್ನ ಹತ್ರ, ಮುಂಚೆ ನಾನು ತರಿಸ್ದಾಗೆಲ್ಲ ಫ್ಲಾಪ್ ಆಗಿತ್ತು. ಟೂ ಇಯರ್ಸ್ ನಾನು ಮೀಶೋ ಯೂಸೇ ಮಾಡಿಲ್ಲ, ಅದು ಸರಿಗಿಲ್ಲ ಆ್ಯಪ್ ಅಂತ. ಬಟ್ ನನ್ಗೆ ಅನಲೈಸ್ ಮಾಡಕ್ ಬಂದಿಲ್ಲ ಅಂತ ನನಗೆ ಆಮೇಲೆ ಗೊತ್ತಾಯ್ತು. ಓಕೆ, ನಾನು ಇದನ್ನ ಹೇಗೆ ತರಿಸ್ಕೋಬೇಕು ಪ್ರಾಡಕ್ಟ್ ಅಂತ. ಇಲ್ಲ ಇನ್ ಕೇಸ್ ನಿಮ್ಗೆ ಅನಲೈಸ್ ಮಾಡೋಕ್ಕಾಗಲ್ವಾ, ಈ ಯೂಟ್ಯೂಬಲ್ಲಿ ಲಿಂಕ್ ಎಲ್ಲ ಹಾಕಿರ್ತೀನಲ್ಲ, ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ ಎಲ್ಲ ಆರಾಮಾಗಿ. ಸೊ ಅಥವಾ ನೀವು ಕೂಡ ಕಲಿಬಹುದು ಹೇಗೆ ತರ್ಸ್ಕೋಬೇಕು ಅಂತ ಹೇಳಿದ್ನಲ್ಲ, ಬೇಸ್ಡ್ ಆನ್ ಇದೇ ಪಾಯಿಂಟ್ಸೇ ನಾನು ತರಿಸೋದು. ಟೆನ್ಷನ್ ಬೇಡ ಅಂತಂದ್ರೆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಬೈ ಮಾಡಿ ಅಷ್ಟೇ. ಆ ಸೆಲ್ಲರ್ ಕಡೆಯಿಂದ ನಿಮ್ಗೆ ಒಳ್ಳೆ ಐಟಮ್ಸ್ಗಳು ಸಿಗುತ್ತೆ ಅಂತ ಅದು ಗ್ಯಾರಂಟಿ ಆಗುತ್ತೆ. ಓಕೆ, ಸೊ ಫೈನಲಿ ನೋಡಿದ್ರಲ್ಲ, ಈ ವೈಟ್ ಕಲರ್ ಬ್ಲೌಸು ಚೆನ್ನಾಗಿದೆ, ಎಲ್ಲ ಕಲರ್ ಸ್ಯಾರೀಸ್ಗೆ ಸೂಟ್ ಆಗುತ್ತೆ. ಇದು ಕಾಟನ್ ಸ್ಯಾರೀಸ್ಗೆ, ನಥಿಂಗ್ ಬಟ್ ಬೇರೆ ಥರ ಸ್ಯಾರೀಸ್ಗೂ ಪ್ಲೇನ್ ಸ್ಯಾರೀಸ್ಗಳಿಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಮತ್ತು ಈ ಬ್ಲೌಸ್ ಗೋಲ್ಡನ್ ಬ್ಲೌಸ್ ಬಂದ್ಬಿಟ್ಟು ಗ್ರ್ಯಾಂಡ್ ಸ್ಯಾರೀಸ್ಗಳಿಗೆಲ್ಲ ಸೂಟ್ ಆಗುತ್ತೆ. ಮೂರೂ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ. ಇದು ಮೀಶೋ ಕಡೆಯಿಂದ ಎಕ್ಸ್ಟ್ರಾ ಗಿಫ್ಟ್ ಸಿಕ್ಕಿದೆ. ಇದು ನಾನು ಆರ್ಡರ್ ಮಾಡಿಲ್ಲ, ಆದರೆ ಸಿಕ್ಕಿದೆ. ಒನ್ ಸಿಕ್ಸ್ಟಿ ತ್ರೀ ರುಪೀಸ್ಗೆ ಎರಡು ಬ್ಲೌಸ್ ಸಿಕ್ಕಿದೆ. ಓಕೆ, ಹಿಂಗೆಲ್ಲ ಆವಾಗ ಆವಾಗ ಧಮಾಕಗಳು ಬರ್ತಿರುತ್ತೆ. ನಾನಂತೂ ರಿಟರ್ನ್ ಹಾಕಲ್ಲಪ್ಪ, ನೀವೇನಾದರೂ ಒಳ್ಳೆಯವರಾಗಿದ್ದರೆ ಹಾಕಿ ನಿಮ್ಗೆ ಈ ಥರ ಬಂದಾಗ. ಓಕೆ, ನೋಡಿದ್ರಲ್ಲ ಹೇಗಿತ್ತು ಇವತ್ತಿನ ಬ್ಲೌಸ್ ರಿವ್ಯೂ ವಿಡಿಯೋ. ಈ ಬ್ಲೌಸ್ ಔಟ್ಫಿಟ್ ಹಾಕೊಂಡಾಗ ಹೇಗಾಗುತ್ತೆ ಅಂತ ನಾನು ನಿಮಗೆ ನೆಕ್ಸ್ಟ್ ಸ್ಯಾರಿ ರಿವ್ಯೂ ಕೊಡ್ತೀನಿ. ಒಳ್ಳೊಳ್ಳೆ ಸ್ಯಾರಿ, ತುಂಬ ಕಡಿಮೆ ಪ್ರೈಸಿಗೆ ಸಖತ್ತಾಗಿರೋ ಸ್ಯಾರಿಗಳನ್ನು ತರಿಸ್ಕೊಂಡಿದ್ದೀನಿ, ನಾಲ್ಕು ಸ್ಯಾರಿನ. ಅದ್ರ ಬಗ್ಗೆ ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಆಗ ನಾನು ಈ ಬ್ಲೌಸ್ ಅಷ್ಟೊತ್ತಿಗೆ ನಾನು ಸ್ಟಿಚಸ್ ಎಲ್ಲ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಸಂಡೇ ಇದೆಲ್ಲ ಸ್ಟಿಚ್ ಮಾಡ್ಕೊಂಡ್ಬಿಟ್ಟು ಹಾಕೊಂಡು ವಿಡಿಯೋ ಮಾಡ್ತೀನಿ. ಓಕೆ, ಹೇಗಿದೆ ಅಂತ ನೀವು ನನಗೆ ವಾಪಸ್ ಕಮೆಂಟ್ ಮಾಡಿ ಆಯಿತಾ. ಸರಿ, ಓಕೆ, ಇನ್ನೇನು ಮತ್ತೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಹೇಳಬೇಕಿತ್ತು ಅಂದರೆ ಅಥವಾ ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಮೂಲಕ ನೀವು ಪ್ರೀತಿನ ತೋರಿಸಿದ್ರೆ ನನಗೆ ಖುಷಿ ಆಗುತ್ತೆ. ಓಕೆ, ಜನ ಇಷ್ಟಪಡ್ತಾ ಇದ್ದಾರೆ ಅಂತ. ಆಮೇಲೆ ಲೈಕ್ ಮಾಡಿ, ಸ್ವಲ್ಪ ವಿಡಿಯೋ ನೋಡುವಾಗ ಪೂರ್ತಿ ವಿಡಿಯೋ ನೋಡಿ, ಅರ್ಜೆಂಟ್ ಮಾಡಬೇಡಿ. ಅರ್ಜೆಂಟ್ ಇತ್ತು ಅಂತಂದರೆ ಫ್ರೀ ಟೈಮಲ್ಲಿ ನೋಡಿ ವಿಡಿಯೋನ ಹಾಗೆ ಇಟ್ಕೊಂಡ್ಬಿಟ್ಟು. ಯಾಕಂದರೆ ಏನೋ ಇನ್ಫಾರ್ಮೇಷನ್ ಹೇಳ್ತಾ ಇರ್ತೀನಿ, ತೀರಾ ತಿಕ್ಲು ತಿಕ್ಲು ಥರ ಏನೋ ಖಾಲಿ ಪೀಲಿ ಮಾತಾಡಲ್ಲ ಅಂದ್ಕೊಂಡಿದ್ದೀನಿ. ಸೊ ಕೆಲವೊಂದು ಇನ್ಫಾರ್ಮೇಷನ್ಸ್ನ ಹೇಳ್ತಿರ್ತೀನಿ, ಸ್ವಲ್ಪ ಟೈಮ್ ಕೊಟ್ಟರೆ ನಾನು ಏನು ಹೇಳ್ತಿದ್ದೀನಿ ಅಂತ ನಿಮಗೂ ಗೊತ್ತಾಗುತ್ತೆ. ಓಕೆ, ಫೈನಲಿ ಮಾತು ಜಾಸ್ತಿ ಆಯಿತು ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ನಂಗೆ ಮಾತಾಡೋದಂದರೆ ತುಂಬ ಇಷ್ಟ. ನನ್ನ ಮಾತು ಕೂಡ ಕೆಲವ್ರಿಗೆ ಇಷ್ಟ ಆಗುತ್ತೆ. ಪಾಪ ಕಮೆಂಟ್ ಅವರು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡ್ತೀರಾ ಅಂತ. ಇನ್ ಕೇಸ್ ಏನಾದರೂ ನಿಮಗೆ ನನ್ನ ಮಾತು ಇಷ್ಟ ಆಗಿಲ್ಲ ಅಂತಂದರೆ ಸ್ವಲ್ಪ ಫಾರ್ವರ್ಡ್ ಮಾಡಿ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಓಕೆ, ಸೊ ಓಕೆ, ಹಾಗಿದ್ರೆ ಟೈಮ್ ಆಯಿತು, ಊಟ ಟೈಮ್ ಆಯಿತು. ನೆಕ್ಸ್ಟ್ ಮತ್ತೆ ವ್ಲಾಗಲ್ಲಿ ಸಿಗ್ತೀನಿ ನಿಮಗೆ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.